ಶಿವಮೊಗ್ಗದ ಹೃದಯದಲ್ಲಿ ಹಸಿರು ಕ್ರಾಂತಿಯ ಹೊಸ ಅಧ್ಯಾಯ ಬರೆಯಲು ಸಜ್ಜಾಗಿದೆ ಕೃಷಿ ಮತ್ತು ತೋಟಗಾರಿಕಾ ಮೇಳ ಎರಡ್ ಸಾವಿರದ ಇಪ್ಪತ್ತೈದು.
ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ವಿಜ್ಞಾನ, ಸಹಕಾರ ಮತ್ತು ಶ್ರಮದ ಸಂಭ್ರಮ.
ಸಹಕಾರದಿಂದ ಸುಸ್ಥಿರದ ಭವಿಷ್ಯದ ಕಡೆಗೆ ಕೃಷಿಯ ಹೊಸ ದಿಕ್ಕು ಎಂಬ ಧ್ಯೇಯದಿಂದ ಈ ಸರಿಯ ಕೃಷಿ ಮತ್ತು ತೋಟಗಾರಿಕಾ ಮೇಳ
ನವೆಂಬರ್ ಏಳರಿಂದ ಹತ್ತರವರೆಗೆ ಕೃಷಿ ಮಹಾವಿದ್ಯಾಲಯ ನವಿಲೆಯ ಶಿವಮೊಗ್ಗದಲ್ಲಿ ನಾಲ್ಕು ದಿನಗಳ ಹಸಿರು ಹಬ್ಬ.
ಈ ಮೇಳದ ಮುಖ್ಯ ಆಕರ್ಷಣೆ ಕೃಷಿ, ತೋಟಗಾರಿಕೆ, ಪಶುಪಾಲನೆ, ಮೀನುಗಾರಿಕೆ ಎಲ್ಲಾ ಕ್ಷೇತ್ರಗಳಿಗೂ ಹೊಸ ಪ್ರಯೋಗ, ಹೊಸ ಪರಿಹಾರ.
ಪ್ರಮುಖ ಕೃಷಿ, ತೋಟಗಾರಿಕಾ ಸಸಿಗಳು ಮತ್ತು ತಳಿಗಳ ಪ್ರದರ್ಶನ ಹಾಗೂ ಮಾರಾಟ.
ಹೊಸ ತಂತ್ರಜ್ಞಾನಗಳ ಪ್ರಾತ್ಯಕ್ಷಿಕ ತಾಕುಗಳಿಗೆ ಭೇಟಿ.
ಸಂಶೋಧನೆಗೂ
ಶ್ರಮಕ್ಕೂ ಸೇತುವೆಯಾಗುವ
ನವೀನ ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆ ಹಾಗೂ ಮಾರಾಟ.
ಪ್ರತಿ ಹೋಬಳಿಯ ರೈತರಿಗೆ, ಪ್ರತಿ ಕನಸಿಗೂ ಇಲ್ಲಿ ಸ್ಥಳವಿದೆ.
ಬನ್ನಿರಿ ಎಲ್ಲರೂ ಶಿವಮೊಗ್ಗದ ನವಿಲೆಯ ಕೃಷಿ ಮಹಾವಿದ್ಯಾಲಯಕ್ಕೆ. ರೈತನ ಶ್ರಮ, ವಿಜ್ಞಾನಿಗಳ ಸಹಕಾರ, ಪ್ರಕೃತಿಯ ಸಂತೋಷವನ್ನು ಎಲ್ಲರೂ ಒಟ್ಟಾಗಿ ಆಚರಿಸೋಣ.
ದಿನಾಂಕವನ್ನು ಮರೆಯದಿರಿ,
ನವೆಂಬರ್ ಏಳರಿಂದ ಹತ್ತರವರೆಗೆ.
ಕೃಷಿ ಮತ್ತು ತೋಟಗಾರಿಕಾ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರಿಗೂ ಸುಸ್ವಾಗತ.